ಭತ್ತ ಬೇಸಾಯಕ್ಕೆ ಹೆಸರಾಗಿದ್ದ ಕರ್ನಾಟಕ ಇಂದು ಭತ್ತದ ಕೃಷಿಯಿಂದ ವಿಮುಕ್ತವಾಗ್ತಾ ಇದೆ. ಇದಕ್ಕೆ ಪ್ರಮುಖ ಕಾರಣ ಕೃಷಿ ಕಾರ್ಮಿಕರ ಕೊರತೆ. ಇದನ್ನು ಮನಗಂಡು ರಾಜ್ಯದಲ್ಲಿ, ಅದರಲ್ಲೂ ಪ್ರಮುಖವಾಗಿ ಕರಾವಳಿ ಭಾಗದಲ್ಲಿ ಭತ್ತ ಬೇಸಾಯವನ್ನು ಪುನಶ್ಚೇತನಗೊಳಿಸುವ ಕಾರ್ಯಕ್ಕೆ ಮುಂದಾಗಿದ್ದಾರೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ veerendrahegde ಅವರು. ಸಾಂಪ್ರದಾಯಿಕ ಕೃಷಿ ಪದ್ಧತಿಯಲ್ಲಿ ಭತ್ತ ಬೇಸಾಯ ಕೈಗೊಂಡರೆ ಲಾಭಕ್ಕಿಂತ ನಷ್ಟವೇ ಹೆಚ್ಚು ಅನ್ನುವ ರೈತರ ಸಮಸ್ಯೆಗೆ ಡಾಕ್ಟರ್ ಡಿ veerendrahegde ಅವರು ಕಂಡುಕೊಂಡ ಪರಿಹಾರ yantrashree ಯೋಜನೆ. ಈಗಾಗಲೇ ಭತ್ತದ ಬೇಸಾಯಕ್ಕೆ ಲಭ್ಯವಿರುವಂತಹ ಯಂತ್ರಗಳನ್ನು ಒಬ್ಬ ಸಣ್ಣ ರೈತ ಕೂಡ ಸಮರ್ಪಕವಾಗಿ ಬಳಸಿಕೊಳ್ಳಲು ಸಾಧ್ಯವಾಗಿಸುವ ಯೋಜನೆಯೇ ಈ yantrashree. ಬೀಜದಿಂದ ಬೀಜದವರೆಗೆ ಅನ್ನುವ ಪರಿಕಲ್ಪನೆಯಲ್ಲಿ ಯಾಂತ್ರೀಕೃತ ಭತ್ತ ಕೃಷಿಗೆ ಉತ್ತೇಜನ ನೀಡುವ ಯೋಜನೆ yantrashree. ಇದರ ಆರಂಭಿಕ ಹಂತದಲ್ಲಿ ಭತ್ತ ಬೇಸಾಯದ ಕುರಿತು ಸಂಪೂರ್ಣ ಮಾಹಿತಿ ಹೊಂದಿರುವಂತಹ yantrashree ಯೋಧರು ರೈತರನ್ನ ಸಂಪರ್ಕಿಸಿ ಅವರಿಗೆ ಮಾಹಿತಿ ನೀಡುತ್ತಾರೆ. ಬಿತ್ತನೆ ಬೀಜದ ಆಯ್ಕೆ, ನಾಟಿ ಗದ್ದೆಯ ತಯಾರಿ, ನರ್ಸರಿ ಟ್ರೀಗಳನ್ನು ಬಳಸಿ ಸಸಿಮಡಿ ತಯಾರಿ, ಭತ್ತದ ಸಸಿಗಳನ್ನು ನಾಟಿ ಯಂತ್ರದಲ್ಲಿ ನಾಟಿ ಮಾಡುವ ವಿಧಾನ, ನಾಟಿ ಯಂತ್ರದ ನೀರು ನಿರ್ವಹಣೆ, ಕಳೆ ನಿಯಂತ್ರಿಸಲು ಕೊನೋವಿಡರ್ ಯಂತ್ರ ಬಳಕೆ, ಭತ್ತ ಕಟಾವು ಯಂತ್ರದ ಬಳಕೆ, ಕಂಬೈನ್ಡ್ ಹಾರ್ವೆಸ್ಟರ್ ಬಳಕೆ, ಸಸಿಯಿಂದ ಭತ್ತ ಬೇರ್ಪಡಿಸುವ ಒಕ್ಕಣೆ ಯಂತ್ರದ ಬಳಕೆ ಹಾಗೂ ಬೇರ್ಪಟ್ಟ ಹುಲ್ಲನ್ನು ಚೊಕ್ಕಟವಾಗಿ ಕಟ್ಟುವ ಬೇಲರ್ ಯಂತ್ರದ ಬಳಕೆ, ಹೀಗೆ ಪ್ರತಿಯೊಂದು ಯಂತ್ರಗಳ ಬಳಕೆಯ ಬಗ್ಗೆ ಕೃಷಿಕರಿಗೆ ಪ್ರಾತ್ಯಕ್ಷಿಕೆ ಸಹಿತ ಮಾಹಿತಿ ನೀಡುತ್ತಾರೆ yantrashree ಯೋಧರು. ಎಕರೆ ಲೆಕ್ಕ ಹಿಡಿದು ಹೇಳುವುದಾದರೆ, ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಭತ್ತದ ಕೃಷಿಗೆ ಎಕರೆಗೆ 14,700 ರೂಪಾಯಿ ವೆಚ್ಚವಾದರೆ, ಯಾಂತ್ರೀಕೃತ ಪದ್ಧತಿಯಲ್ಲಿ ಎಕರೆಯೊಂದಕ್ಕೆ 9,750 ರೂಪಾಯಿ ತಗುಲುತ್ತದೆ. ಅಂದರೆ ಎಕರೆಯೊಂದಕ್ಕೆ 4,950 ರೂಪಾಯಿಗಳಷ್ಟು ಉಳಿತಾಯವಾಗುತ್ತಿದೆ. ಹೀಗಾಗಿ ರೈತ ಒಂದು ಎಕರೆಯಲ್ಲಿ 86,520 ರೂಪಾಯಿಗಳಷ್ಟು ನಿವ್ವಳ ಆದಾಯವನ್ನು ಪಡೆಯಬಹುದು. ಸಾಂಪ್ರದಾಯಿಕ ವಿಧಾನದಲ್ಲಿ ಎಕರೆಗೆ ಕೇವಲ 60,000ದಷ್ಟು ಮಾತ್ರ ಆದಾಯ ಬರುತ್ತಿತ್ತು ಅನ್ನುವುದು ಇಲ್ಲಿ ಗಮನಾರ್ಹ.
ಪ್ರತಿಯೊಬ್ಬ ರೈತನಿಗೂ ಕೃಷಿ ಯಂತ್ರಗಳು ಸುಲಭವಾಗಿ ಸಿಗುವ ಸಲುವಾಗಿ ಸರ್ಕಾರದ ಕೃಷಿ ಇಲಾಖೆಯ ಸಹಯೋಗದೊಂದಿಗೆ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಶ್ರೀ ಕ್ಷೇತ್ರ ಧರ್ಮಸ್ಥಳ grmabhiruddi ಯೋಜನೆಯ ಮೂಲಕ ಕೃಷಿ ಯಂತ್ರಧಾರೆ ಕೇಂದ್ರಗಳನ್ನು ಸ್ಥಾಪಿಸಿದ್ದಾರೆ. ಇಲ್ಲಿ ರೈತರು ಭತ್ತದ ಕೃಷಿಗೆ ಸಂಬಂಧಿಸಿದ ಟ್ರ್ಯಾಕ್ಟರ್, ಟಿಲ್ಲರ್, ನಾಟಿ ಯಂತ್ರ, ಕಳೆ ತೆಗೆಯುವ ಯಂತ್ರ, ಭತ್ತದ ಕಟಾವು, ಕಾಳು ಬೇರ್ಪಡಿಸುವ ಯಂತ್ರ ಹೀಗೆ ತಮಗೆ ಬೇಕಾದ ಯಂತ್ರಗಳನ್ನು ಅತ್ಯಲ್ಪ ಪ್ರಮಾಣದ ಬಾಡಿಗೆ ನೀಡಿ ಪಡೆದುಕೊಳ್ಳಬಹುದು. ಭತ್ತದ ಬೇಸಾಯಕ್ಕೆ ಮರುಜೀವ ನೀಡಲು ಹೊರಟಿರುವ ಈ yantrashree ಯೋಜನೆಯ ಮುಖಾಂತರ ಇಂದು ಅನೇಕ ಕೃಷಿಕರು ಮತ್ತೆ ಭತ್ತದ ಬೇಸಾಯಕ್ಕೆ ಮುಂದಾಗಿರುವುದು ವಿಶೇಷ. ಇದಕ್ಕೆ ಪೂರಕವಾಗಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಶ್ರೀ ಕ್ಷೇತ್ರ ಧರ್ಮಸ್ಥಳ grmabhiruddi ಯೋಜನೆಯ ಮೂಲಕ yantrashree ಯೋಜನೆಯನ್ನು ಅಳವಡಿಸಿಕೊಳ್ಳುವ ಕೃಷಿಕರಿಗೆ ಪ್ರಗತಿನಿಧಿ ಸಾಲದ ಜೊತೆಗೆ ಗೌರವ ಧನವನ್ನ ನೀಡುವ ಮೂಲಕ ಭತ್ತದ ಬೇಸಾಯಕ್ಕೆ ಮತ್ತಷ್ಟು ಉತ್ತೇಜನ ನೀಡುತ್ತಿದ್ದಾರೆ. ಇದರ ಫಲವಾಗಿ ಇಂದು ಒಬ್ಬ ಸಾಮಾನ್ಯ ರೈತ ಕೂಡ ಅತ್ಯಾಧುನಿಕ ಕೃಷಿ ಯಂತ್ರೋಪಕರಣಗಳನ್ನು ಬಳಸಿಕೊಂಡು ಕಡಿಮೆ ಖರ್ಚಿನಲ್ಲಿ ಭತ್ತ ಬೇಸಾಯ ಮಾಡಲು ಸಾಧ್ಯವಾಗಿದೆ. ಬರಿದಾಗುತ್ತಿರುವ ಕರಾವಳಿಯ ಅನ್ನದ ಬಟ್ಟಲಿಗೆ ಯಾಂತ್ರೀಕೃತ ಭತ್ತ ಬೇಸಾಯದ ಮೂಲಕ ಮರುಜೀವ ನೀಡುವ ಹೆಗ್ಗಡೆಯವರ ಚಿಂತನೆ yantrashree ಯೋಜನೆಯ ಮೂಲಕ ಫಲ ಕೊಟ್ಟಿದೆ.